ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಘಟಕ 5 ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಾಗಿ ಹಾಗೂ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಘಟಕಗಳನ್ನು ತೆಗೆದುಕೊಂಡು ಪ್ರತಿ ಘಟಕದಲ್ಲಿ 20 20 20 ಕ್ವಶನ್ಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಘಟಕ ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ. ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಪ್ರಶ್ನೆಗಳಂದ್ರೆ 20 ಪ್ರಶ್ನೆಗಳನ್ನು ತೆಗೆದುಕೊಂಡು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊದಲನೇದು ನೋಡಿ, ಪರ್ಸನಾಲಿಟಿ ಎಂಬ ಆಂಗ್ಲ ಪದವು ಗ್ರೀಕ್ ಭಾಷೆ ಯಾವ ಪದದಿಂದ ಬಂದಿದೆ ಅಂತ ಕೇಳಿದರೆ ಅದು ಪರ್ಸೋನಾ ಅನ್ನುವಂಥ ಉತ್ತರ. ನೇರವಾಗಿ ಉತ್ತರಗಳನ್ನೇ ಹೇಳ್ತಾ ಇದ್ದೀನಿ. ಇಲ್ಲಿ ಬೋಲ್ಡ್ ಅಕ್ಷರದಿಂದ ಬೋಲ್ಡ್ ಆಗಿ ಆ ಅಕ್ಷರಗಳನ್ನ ಬೋಲ್ಡ್ ಆಗಿ ಮಾಡಿ ರೆಡಿ ಇಟ್ಟಿದ್ದೇನೆ, ತಾವು ಅದನ್ನು ನೋಡ್ಕೊಳ್ಬಹುದು. ಗ್ರೀಕ್ ಭಾಷೆಯಲ್ಲಿ ಪರ್ಸೋನಾ ಎಂದರೆ ಮುಖವಾಡ ಎಂದರ್ಥ. ಮೂರನೇ ಪ್ರಶ್ನೆ, ವ್ಯಕ್ತಿತ್ವ ಎಂದರೆ ವ್ಯಕ್ತಿಯ ಬಾಹ್ಯ ಹಾಗೂ ಆಂತರಿಕ ಗುಣಗಳ ಒಟ್ಟು ಮೊತ್ತ ಎಂದು ಹೇಳಬಹುದು. ಈ ಆಂತರಿಕ ಗುಣಗಳಲ್ಲಿ ಯಾವುದು ಸೇರಿದೆ ಅಂತ ಕೇಳಿದರೆ ಆಶಯಗಳು, ಭಾವನೆಗಳು ಮತ್ತು ಉದ್ದೇಶಗಳು ಅನ್ನುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 4, ಪರಿಸರದೊಂದಿಗೆ ವ್ಯಕ್ತಿಯ ವೈಶಿಷ್ಟ್ಯಪೂರ್ಣ ಹೊಂದಾಣಿಕೆಯನ್ನು ನಿರ್ಧರಿಸುವ ಎಲ್ಲಾ ಮನೋದೈಹಿಕ ವ್ಯವಸ್ಥೆಗಳ ಚಲನಶೀಲ ಸಂಘಟನೆ ವ್ಯಕ್ತಿತ್ವ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂದ್ರೆ ಗಾರ್ಡನ್ ಅಲ್ಫೋರ್ಟ್ ಅನ್ನುವಂಥ ಉತ್ತರ ಸರಿ ಉತ್ತರ. ಇನ್ನು ಐದನೇ ಪ್ರಶ್ನೆ, ಹಿಪೋಕ್ರೇಟಿಸ್ ರವರು ವ್ಯಕ್ತಿಗಳನ್ನು ಅವರ ದೇಹದಲ್ಲಿ ಹರಿಯುವ ಡ್ಯಾಶ್ ಆಧಾರದ ಮೇಲೆ ವರ್ಗೀಕರಿಸಿದ್ದಾರೆ. ದೇಹ ದ್ರವಯದ ಅಂತಕ್ಕಂಥದ್ದು. ಇದು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 6, ಹಿಪೋಕ್ರೇಟಿಸರ ವರ್ಗೀಕರಣದ ಪ್ರಕಾರ ಸಾತ್ವಿಕ ವ್ಯಕ್ತಿಗಳಲ್ಲಿ ಯಾವ ದೇಹ ದ್ರವ್ಯವೇ ಹೆಚ್ಚಾಗಿರುತ್ತದೆ ಅಂತ ಕೇಳಿದರೆ ಅದು ರಕ್ತ ಅನ್ನುವಂಥ ಉತ್ತರ. ಇನ್ನು ಪ್ರಶ್ನೆ ಸಂಖ್ಯೆ 7, ಯಾವಾಗಲೂ ಒಂದು ರೀತಿಯ ವಿಷಣ್ಣತೆಯಿಂದ ಮತ್ತು ನಿರಾಸಕ್ತಿಯಿಂದ ಕೂಡಿರುವ ವ್ಯಕ್ತಿಗಳು ಹಿಪೋಕ್ರೆಟಿಸರ ಪ್ರಕಾರ ಯಾರು ಅಂದ್ರೆ ವಿಷಣ್ಣರು ಅನ್ನುವಂಥ ಉತ್ತರ. ಇನ್ನು ಪ್ರಶ್ನೆ ಸಂಖ್ಯೆ 8, ಸಿಗ್ಮಂಡ್ ಫ್ರಾಯ್ಡರ ಪ್ರಕಾರ ಮನಸ್ಸಿನ ಮೂರು ಪದಗಳು ಯಾವುವು ಅಂದ್ರೆ ಜಾಗೃತ ಮನಸ್ಸು, ಜಾಗೃತ ಪೂರ್ವ ಮನಸ್ಸು, ಸೂಪ್ತ ಮನಸ್ಸು ಅನ್ನುವಂಥದ್ದು. ಇನ್ನು ಫ್ರಾಯ್ಡರ್ ಅವರ ಪ್ರಕಾರ ವ್ಯಕ್ತಿತ್ವದ ರಚನೆಯ ಮೂರು ಘಟಕಗಳು ಯಾವುದು ಅಂದ್ರೆ ಈದ್, ಈಗೋ ಮತ್ತು ಸೂಪರ್ ಈಗೋ ಅನ್ನುವಂಥ ಉತ್ತರ. ಇನ್ನು 10ನೇ ಪ್ರಶ್ನೆ, ವ್ಯಕ್ತಿತ್ವದ ಮೂಲಭೂತ ಮತ್ತು ಆದಿರಚನೆ ಎಂದು ಯಾವುದನ್ನು ಕರೆಯುತ್ತಾರೆ ಅಂದ್ರೆ ಅದು ಈದ್ ಅಂತಕ್ಕಂಥದ್ದು. ಇದು ವ್ಯಕ್ತಿತ್ವದ ಮೂಲಭೂತ ಮತ್ತು ಆದಿರಚನೆ. ಇನ್ನು ಸುಖಿಸುವ ತತ್ವಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿತ್ವದ ಘಟಕ ಯಾವುದು ಅಂದ್ರೆ ಅದು ಕೂಡ ಇದು ಬಿ ಆನ್ಸರ್ ಸರಿಯಾದ ಉತ್ತರ. ಇನ್ನು ವಾಸ್ತವಿಕತಾ ತತ್ವಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಮತ್ತು ವ್ಯಕ್ತಿತ್ವದ ಕಾರ್ಯನಿರ್ವಾಹಕ ಎಂದು ಪರಿಗಣಿಸಲಾಗುವ ಘಟಕ ಯಾವುದಂದ್ರೆ ಅದು ಈಗೋ ಅನ್ನುವಂತ ಉತ್ತರ. ಇನ್ನು 13ನೇ ಪ್ರಶ್ನೆ, ವ್ಯಕ್ತಿತ್ವದ ಅತ್ಯುತ್ತಮ ರಚನಾ ಭಾಗ ಹಾಗೂ ನೈತಿಕ ಮತ್ತು ಆದರ್ಶಗಳನ್ನು ಪ್ರತಿನಿಧಿಸುವ ಘಟಕ ಯಾವುದು ಅಂದ್ರೆ ಅದು ಸೂಪರ್ ಈಗೋ ಅನ್ನುವಂತ ಸಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು 14ನೇ ಪ್ರಶ್ನೆ, ವ್ಯಕ್ತಿತ್ವದ ಯಾವ ಘಟಕವು ಸಾಮಾಜಿಕ ನಿಯಮಗಳು ಮತ್ತು ಪೋಷಕರ ಮೌಲ್ಯಗಳನ್ನು ಆಂತರಿಕಗೊಳಿಸುತ್ತದೆ ಅಂದ್ರೆ ಅದನ್ನು ಕೂಡ ಸೂಪರ್ ಈಗೋ ಸಿ ಆಪ್ಷನ್ ಸರಿ.
15ನೇ ಪ್ರಶ್ನೆ, ಫ್ರಾಯ್ಡ್ ರವರು ನೀರಿನಲ್ಲಿ ತೇಲುವ ಮಂಜುಗಡ್ಡೆ ಮನಸ್ಸಿನಲ್ಲಿ ಯಾವ ಭಾಗವನ್ನು ಹೋಲಿಸಿದ್ದಾರೆ ಅಂದ್ರೆ ಅದನ್ನು ಜಾಗೃತ ಮನಸ್ಸು, ಬಿ ಅನ್ನುವಂಥ ಉತ್ತರ ಸರಿ ಉತ್ತರ. 16ನೇ ಪ್ರಶ್ನೆ, ಸುಲಭವಾಗಿ ನೆನಪಿಗೆ ತಂದುಕೊಳ್ಳಬಹುದಾದ ಆದರೆ ಪ್ರಸ್ತುತ ಅರಿವಿನಲ್ಲಿ ಇಲ್ಲದ ನೆನಪುಗಳನ್ನು ಒಳಗೊಂಡ ಮನಸ್ಸಿನ ಭಾಗ ಯಾವುದು ಅಂದ್ರೆ ಜಾಗೃತ ಪೂರ್ವ ಮನಸ್ಸು ಅನ್ನುವಂಥ ಉತ್ತರ. 17ನೇ ಪ್ರಶ್ನೆ, ದಮನಗೊಂಡ ಆಸೆಗಳು, ನೋವಿನ ನೆನಪುಗಳು ಮತ್ತು ಮೂಲ ಪ್ರವೃತ್ತಿಗಳನ್ನು ಒಳಗೊಂಡಿರುವ ಮನಸ್ಸಿನ ಅತಿ ದೊಡ್ಡ ಮತ್ತು ಅರಿಯಲಾಗದ ಭಾಗ ಯಾವುದು ಎಂದರೆ ಅದು ಸೂಪ್ತ ಮನಸ್ಸು ಅನ್ನುವಂಥ ಉತ್ತರ, ಬಿ ಆಪ್ಷನ್. ಇನ್ನು 8ನೇ ಪ್ರಶ್ನೆ, ವ್ಯಕ್ತಿತ್ವದ ಸ್ವರೂಪದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ? ವ್ಯಕ್ತಿತ್ವವು ಗತಿಶೀಲವಾದ ಪ್ರಕ್ರಿಯೆ ಸರಿಯಾಗಿದೆ ಹೇಳಿಕೆ. ವ್ಯಕ್ತಿತ್ವವು ಅನುವಂಶತೆ ಮತ್ತು ಪರಿಸರದ ಫಲವಾಗಿದೆ, ಸರಿ ಉತ್ತರ. ಪ್ರತಿಯೊಬ್ಬ ವ್ಯಕ್ತಿಯು ವ್ಯಕ್ತಿತ್ವ ಅದ್ವಿತೀಯವಾಗಿದೆ. ಇವೆಲ್ಲ ಹೇಳಿಕೆಗಳು ವ್ಯಕ್ತಿತ್ವದ ರೂಪದ ಬಗ್ಗೆ ಸರಿಯಲ್ಲ ಅಂತ ಕೇಳಿದರೆ ಇವೆಲ್ಲ ಹೇಳಿಕೆ ಸರಿ ಇವೆ ಅಂದ್ರೆ ಇಲ್ಲಿ ಸರಿಯಲ್ಲದ ಉತ್ತರ, ಸರಿಯಲ್ಲದ ಹೇಳಿಕೆ ಯಾವುದು ಅಂದ್ರೆ ಬಿ ಆಪ್ಷನ್, ವ್ಯಕ್ತಿತ್ವವು ಸ್ಥಿರವಾದದ್ದು ಮತ್ತು ಬದಲಾಗುವುದಿಲ್ಲ ಅಂತ ಏನು ಹೇಳಿದರೆ ಈ ವಾಕ್ಯ ತಪ್ಪಿದೆ ಅಂದ್ರೆ ಸರಿ ಇಲ್ಲ ಅಂತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 19, ಲಿಬಿಡೋ ಅಥವಾ ಕಾಮವಾಂಛೆಯ ವ್ಯಕ್ತಿತ್ವದ ಯಾವ ಘಟಕದಲ್ಲಿ ಸಂಗ್ರಹವಾಗಿರುತ್ತೆ ಅಂದ್ರೆ ಅದು ಈದ್ ಅನ್ನುವಂಥ ಉತ್ತರ. 21, ಈದ್ ಮತ್ತು ಸೂಪರ್ ಈಗೋ ನಡುವೆ ಸಮತೋಲನವನ್ನು ಕಾಪಾಡಲು ಪ್ರಯತ್ನಿಸುವ ವ್ಯಕ್ತಿತ್ವದ ಘಟಕ ಯಾವುದು ಅಂದ್ರೆ ಅದು ಈಗೋ ಅನ್ನುವಂಥ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ಇಲ್ಲಿ ಒಂದು ಘಟಕಗಳನ್ನು ತೆಗೆದುಕೊಂಡು 20 ಅಂಕಗಳ ಒಂದು ಪ್ರಶ್ನೆಗಳನ್ನ ಮಾಡಿದ್ದೇನೆ. ಈ ಉತ್ತರಗಳು ತಾವು ಕೂಡ ಪುಸ್ತಕಗಳನ್ನು ಓದಿ ಮತ್ತೊಂದು ಬಾರಿ ಉತ್ತರಗಳನ್ನು ಚೆಕ್ ಮಾಡಿ. ನಾನು ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆಗಳನ್ನು ನೋಡಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದ್ದೇನೆ. ಮತ್ತೂ ಕೂಡ ಯಾವುದೇ ವ್ಯತ್ಯಾಸ ಆದರೂ ಕೂಡ ತಾವು ಮತ್ತೊಮ್ಮೆ ಚೆಕ್ ಮಾಡಿಕೊಳ್ಳಿ, ಮತ್ತೊಮ್ಮೆ ಮತ್ತೊಮ್ಮೆ ಆ ಉತ್ತರಗಳನ್ನು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.